ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ದಿನನಿತ್ಯದ ಆಹಾರದಲ್ಲಿ ಚಪಾತಿ ನಮ್ಮ ಪಾಲಿಗೆ ಸಾಮಾನ್ಯ. ಆದ್ರೆ ಎಲ್ಲರಿಗೂ ಚಪಾತಿ ಸೂಕ್ತವಲ್ಲ ಅನ್ನೋದನ್ನು ನೀವು ತಿಳಿದಿದ್ದೀರಾ? ಈ ಕೆಲವು ಆರೋಗ್ಯ ಸಮಸ್ಯೆಗಳಿದ್ದರೆ ಚಪಾತಿ ತಿನ್ನೋದು ತಪ್ಪು. ಚಪಾತಿ ಭಾರತದ ಜನಪ್ರಿಯ ಆಹಾರ. ಗೋಧಿಯಿಂದ ತಯಾರಾಗುವ ಈ ಆಹಾರ ಫೈಬರ್ ಮತ್ತು ಕಾರ್ಬೋಹೈಡ್ರೇಟ್ಗಳಿಂದ ಸಮೃದ್ಧವಾಗಿದೆ. ಆದರೆ ಕೆಲವರಿಗೆ ಇದು ಆರೋಗ್ಯಕ್ಕೆ ಸರಿಹೊಂದದಿರಬಹುದು. ಯಾವ ಸಮಸ್ಯೆ ಇದ್ದವರು ಚಪಾತಿ ತಿನ್ನೋದನ್ನ ಕಡಿಮೆ ಮಾಡಬೇಕು? Let's find out. ಮೊದಲನೆಯದಾಗಿ ಗ್ಲೂಟೆನ್ ಸಮಸ್ಯೆ. ಚಪಾತಿ ಗೋಧಿಯಿಂದ ತಯಾರಾಗುತ್ತದೆ ಮತ್ತು ಗೋಧಿಯಲ್ಲಿ ಗ್ಲೂಟೆನ್ ಇರುತ್ತದೆ. ಗ್ಲೂಟೆನ್ ಅಲರ್ಜಿ ಇದ್ದವರಿಗೆ ಚಪಾತಿ ತಿನ್ನೋದು ಕರುಳಿನ ಸಮಸ್ಯೆಗಳನ್ನ ಉಂಟುಮಾಡಬಹುದು. ಇಂಥವರು ಗ್ಲೂಟೆನ್ ಫ್ರೀ ಆಹಾರವನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಉದಾಹರಣೆಗೆ ರಾಗಿ, ಜೋಳದ ರೊಟ್ಟಿ. ಎರಡನೇ ಸಮಸ್ಯೆ ಡಯಾಬಿಟೀಸ್. ಚಪಾತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಜಾಸ್ತಿ ಇರುತ್ತವೆ. ಇದು ರಕ್ತದ ಸಕ್ಕರೆ ಮಟ್ಟವನ್ನ ಏರಿಸಬಹುದು. ಡಯಾಬಿಟಿಸ್ ಇದ್ದವರು ಚಪಾತಿಯನ್ನ ಸೀಮಿತವಾಗಿ ತಿನ್ನಬೇಕು. ಬದಲಿಗೆ ರಾಗಿ, ಓಟ್ಸ್ ಅಥವಾ ಮಲ್ಟಿಗ್ರೇನ್ ಚಪಾತಿಯನ್ನ ಆಯ್ಕೆ ಮಾಡಿಕೊಳ್ಳಿ. ಆದರೆ ಯಾವಾಗಲೂ ಡಾಕ್ಟರ್ ಸಲಹೆ ಪಡೆಯಿರಿ. ಮೂರನೇ ಸಮಸ್ಯೆ ಜೀರ್ಣಕ್ರಿಯೆಯ ತೊಂದರೆ. ಕೆಲವರಿಗೆ ಗೋಧಿಯ ಫೈಬರ್ ಜೀರ್ಣವಾಗೋದು ಕಷ್ಟವಾಗುತ್ತದೆ. ಇದರಿಂದ ಬಿಲ್ಟಪ್ ಗ್ಯಾಸ್, ಉಬ್ಬರ ಅಥವಾ ಕರುಳಿನ ತೊಂದರೆ ಉಂಟಾಗಬಹುದು. ಇಂಥವರು ಚಪಾತಿಯ ಬದಲಿಗೆ ಲಘು ಆಹಾರವನ್ನ ಆಯ್ಕೆ ಮಾಡಿಕೊಳ್ಳಿ. ಉದಾಹರಣೆಗೆ ಜೋಳದ ರೊಟ್ಟಿ. ನಾಲ್ಕನೇ ವಿಷಯ ತೂಕ ಇಳಿಕೆ. ಚಪಾತಿಯಲ್ಲಿ ಕಾರ್ಬ್ಗಳು ಜಾಸ್ತಿ ಇರುವುದರಿಂದ ತೂಕ ಇಳಿಕೆಗೆ ಪ್ರಯತ್ನಿಸುವವರು ಇದನ್ನ ಸೀಮಿತವಾಗಿ ತಿನ್ನಬೇಕು. ಬದಲಿಗೆ ಕಡಿಮೆ ಕಾರ್ಬ್ ಆಹಾರಗಳಾದ ಸಲಾಡ್ ಅಥವಾ ರಾಗಿಯನ್ನ ಆಯ್ಕೆ ಮಾಡಿಕೊಳ್ಳಿ. ಈ ಸಮಸ್ಯೆಗಳು ಇದ್ದರೆ ಡಾಕ್ಟರ್ ಸಲಹೆ ಪಡೆದು ನಿಮ್ಮ ಆಹಾರ ಪಥ್ಯ ಬದಲಾಯಿಸಿಕೊಳ್ಳಿ. ಬದಲು ರಾಗಿ ರೋಟಿ, ಜೋಳದ ರೋಟಿ ಅಥವಾ ಮತ್ತಿತರ ಹೈ ಫೈಬರ್ ಆಹಾರಗಳನ್ನು ಪ್ರಯತ್ನಿಸಿ. ಈ ವಿಡಿಯೋ ಉಪಯುಕ್ತವಾಯಿತೆಂದು ಭಾಸವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.